ವಿವಿಧ ಪ್ರಕರಣಗಳಲ್ಲಿ Mahesh Thimarody ವಿಚಾರಣೆ. ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಹಾಜರಾಗಿದ್ದ ತಿಮರೋಡಿ ವಿಚಾರಣೆಗೆ ಬರುವಂತೆ ಪೊಲೀಸರು ಕೂಡ ನೋಟಿಸ್ ಅನ್ನ ನೀಡಿದ್ರು. ವಿವಿಧ ಪ್ರಕರಣಗಳಲ್ಲಿ Mahesh Thimarody ಅವರ ವಿಚಾರಣೆ ಆಗ್ತಾ ಇದೆ. ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ತಿಮರೋಡಿ ಹಾಜರಾಗಿದ್ರು. ವಿಚಾರಣೆಗೆ ಬರುವಂತೆ ಪೊಲೀಸರು ಕೂಡ ನೋಟಿಸ್ ಅನ್ನ ನೀಡಿದ್ರು. ತಿಮರೋಡಿ ವಿರುದ್ಧ ಅಕ್ರಮ ಗುಂಪು ಸೇರಿಸಿರುವ ಆರೋಪ ಇಲ್ಲಿ ಕೇಳಿ ಬರ್ತಾ ಇದೆ. ಗುಂಪು ಸೇರಿಸಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತಂದಿದ್ದಾನೆ ಎಂಬ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಅವಹೇಳನಕಾರಿ ಭಾಷಣ ಪ್ರಕರಣದಲ್ಲಿ ತೀವ್ರ ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ ಪೊಲೀಸರು. ಇನ್ನು ನಿನ್ನೆ ವಿಚಾರಣೆಯನ್ನ ಎದುರಿಸಿ ಎದುರಿಸಿರುವ Mahesh Thimarody ವಿವಿಧ ಪ್ರಕರಣಗಳಲ್ಲಿ Mahesh Thimarody ವಿಚಾರಣೆಯನ್ನ ಮಾಡಿದ್ದಾರೆ ಪೊಲೀಸರು. ಇನ್ನು ವಿಚಾರಣೆಗೆ ಬರುವಂತೆ ಪೊಲೀಸರು ಕೂಡ ಆತನನ್ನ ನೋಟಿಸ್ ನೀಡಿದ್ರು. ಇನ್ನು ತಿಮರೋಡಿ ವಿರುದ್ಧ ಅಕ್ರಮ ಗುಂಪು ಸೇರಿಸಿರುವ ಆರೋಪ ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಗುಂಪು ಸೇರಿಸಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತಂದ ಆರೋಪ ಇಲ್ಲಿ ಕೇಳಿ ಬರ್ತಾ ಇರುವಂತದ್ದು. ನಿನ್ನೆ ಅವಹೇಳನಕಾರಿ ಭಾಷಣ ಪ್ರಕರಣದಲ್ಲಿ ತೀವ್ರ ವಿಚಾರಣೆ ಕೂಡ ಆಗ್ತಾ ಇದೆ. ಒಂದ್ ರೀತಿಯಾಗಿ ಇಲ್ಲಿ Mahesh Thimarody ಅವರು ಈ ವಿಚಾರದಲ್ಲಿ, ಧರ್ಮಸ್ಥಳ ಪ್ರಕರಣದ ವಿಚಾರದಲ್ಲಿ ಮೂಗು ತೋರಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಹಲವು ಇಂಟರ್ವ್ಯೂಗಳಲ್ಲಿ ಹಲವು ಭಾಷಣ, ಅವಹೇಳನಕಾರಿ ಭಾಷಣವನ್ನ ಪ್ರಕರಣಗಳಲ್ಲಿ ತೀವ್ರ ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ ಪೊಲೀಸರು. ಬಿಜೆಪಿ ನಾಯಕರ ಮತ್ತೊಂದು ತಂಡ ಧರ್ಮಸ್ಥಳ ಚಲೋ ಅಭಿಯಾನ. ಧರ್ಮಸ್ಥಳ ಧರ್ಮಾಧಿಕಾರಿ ವಿರುದ್ಧ ಅಪಪ್ರಚಾರಕ್ಕೆ ಕಿಡಿ. ಬಿಜೆಪಿ ನಾಯಕರ ಮತ್ತೊಂದು ತಂಡ ಧರ್ಮಸ್ಥಳ ಚಲೋ ಅಭಿಯಾನವನ್ನ ಮಾಡ್ತಾ ಇದೆ. ಧರ್ಮಸ್ಥಳ ಧರ್ಮಾಧಿಕಾರಿ ವಿರುದ್ಧ ಅಪಪ್ರಚಾರಕ್ಕೆ ಕಿಡಿ. ಮುನ್ನೂರಕ್ಕೂ ಹೆಚ್ಚು ವಾಹನಗಳಲ್ಲಿ ಧರ್ಮಸ್ಥಳಕ್ಕೆ ಯಾತ್ರೆಯನ್ನ ಹೊರಟಿದ್ದಾರೆ. ಬೆಂಗಳೂರಿನ ಬ್ಯಾಟರಾಯನಪುರದಿಂದ ಬಿಜೆಪಿ ಜಾಥಾ. ಬಿಜೆಪಿ ನಾಯಕರ ಮತ್ತೊಂದು ತಂಡ ಧರ್ಮಸ್ಥಳ ಚಲೋ ಅಭಿಯಾನವನ್ನ ಮಾಡ್ತಾ ಇರುವಂತದ್ದು. ಧರ್ಮಸ್ಥಳ ಧರ್ಮಾಧಿಕಾರಿ ವಿರುದ್ಧ ಅಪಪ್ರಚಾರ ಕಿಡಿಯನ್ನ ಕಾರ್ತಾ ಇರುವ ಹಿನ್ನೆಲೆಯಲ್ಲಿ ಮುನ್ನೂರಕ್ಕೂ ಹೆಚ್ಚು ವಾಹನಗಳಲ್ಲಿ ಧರ್ಮಸ್ಥಳಕ್ಕೆ ಯಾತ್ರೆಯನ್ನ ಹೊರಟಿದ್ದಾರೆ ಬಿಜೆಪಿ ನಾಯಕರು. ಒಂದ್ ರೀತಿಯಾಗಿ ಇಲ್ಲಿ ಸಾಕಷ್ಟು ಎಸ್ ಆರ್ ವಿಶ್ವನಾಥ್ ಅವರ ನೇತೃತ್ವದಲ್ಲಿಯೂ ಕೂಡ ಈಗಾಗಲೇ ಸಾಕಷ್ಟು ಬಿಜೆಪಿ ನಾಯಕರು, ಬಿಜೆಪಿ ಕಾರ್ಯಕರ್ತರು ಧರ್ಮಸ್ಥಳ ಚಲೋ ಅಭಿಯಾನವನ್ನ ಹಮ್ಮಿಕೊಂಡಿದ್ರು. ಇನ್ನು ಅದೇ ನಿಟ್ಟಿನಲ್ಲಿ ಈಗ ಮತ್ತೊಂದು ಬಿಜೆಪಿ ನಾಯಕರು, ಮತ್ತೊಂದು ಗುಂಪು ಬಿಜೆಪಿ ನಾಯಕರದ್ದು ಧರ್ಮಸ್ಥಳ ಚಲೋ ಅಭಿಯಾನವನ್ನ ಹೊರಟಿದ್ದಾರೆ.
ನೇತೃತ್ವದಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಹರೀಶ್ ರವರು, ನಾವೆಲ್ಲರೂ ಸೇರಿ ಧರ್ಮಸ್ಥಳದ ಮಂಜುನಾಥೇಶ್ವರ ಸ್ವಾಮಿಯವರ ದರ್ಶನಕ್ಕೆ ಹೊರಟಿರ್ತಕ್ಕಂಥ ಸಂದರ್ಭ. ಸುಮಾರು ನಾನೂರಕ್ಕೂ ಹೆಚ್ಚು ವಾಹನಗಳು, ಸಾವಿರ ಸಾವಿರಕ್ಕೂ ಹೆಚ್ಚು ಕಾರ್ಯಕರ್ತರು, ಭಕ್ತಾದಿಗಳು ಇವತ್ತು ಧರ್ಮಸ್ಥಳ ಮಂಜುನಾಥೇಶ್ವರ ದರ್ಶನಕ್ಕೆ ಹೊರಟಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರಿಗೂ ಶುಭವಾಗಲಿ ಅಂತೇಳಿ ನಾನು ಮೊದಲನೇದಾಗಿ ಶುಭ ಹಾರೈಕೆಯನ್ನ ಮಾಡಲಿಕ್ಕೆ ಬಯಸ್ತೇನೆ.
ನಾವೊಂದು ಧರ್ಮ ಯಾತ್ರೆಯನ್ನು ಮಾಡ್ತೇವೆ. ಹಿಂದೂ ಧರ್ಮದ ವಿರುದ್ಧ ನಡೀತಾ ಇರ್ತಕ್ಕಂಥ ಒಂದು ಅಪಪ್ರಚಾರ ಏನಿದೆ, ಸ್ವಾಮಿ ಮಂಜುನಾಥನ ವಿರುದ್ಧ ಏನ್ ನಡೀತಾ ಇದೆ ಅಪಪ್ರಚಾರ, ಅದರ ವಿರುದ್ಧ ಒಂದು ಆಂದೋಲನ ಇದೆ. ನಾವು ಇವತ್ತು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೇವೆ ಮತ್ತು ಈ ಧರ್ಮ ವಿರೋಧಿಗಳಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತೇವೆ. ನೀವು ಯಾರೋ ಕೆಲವರು ನಿಮ್ಮ ವೈಯಕ್ತಿಕ ಕಾರಣಕ್ಕೋ ಅಥವಾ ಬೇರೆ ಯಾವುದೋ ಷಡ್ಯಂತ್ರದ ಲಾಭಕ್ಕೋ ಅಥವಾ ನಿಮ್ಮ ಬೇರೆ ಬೇರೆ ಲಾಭಗಳ ಕಾರಣಕ್ಕಾಗಿ ಮಂಜುನಾಥ ಸ್ವಾಮಿಯ ಬಗ್ಗೆ ಅಪ ಅಪಚಾರ ಮಾಡ್ತಕ್ಕಂಥದ್ದು, ಅಪ ಅಪಪ್ರಚಾರ ಮಾಡ್ತಕ್ಕಂಥದ್ದು ಸರಿಯಾದಂತ ಕ್ರಮವಲ್ಲ.
ಸೈಲೆಂಟ್ ಮಾಡಿ ಅಣ್ಣ, ರಿಸೀವ್ ಮಾಡಿಲ್ಲ ಅಂದ್ರೆ.
ನಮ್ಮ ನಂಬಿಕೆ ಮಂಜುನಾಥ. ನಮ್ಗೆಲ್ಲ ಗೊತ್ತಿದೆ, ಇವತ್ತು ಯಾವ್ದಾದ್ರು ಒಂದು ವಿಚಾರ ಬಂದಾಗ ಆಣೆ ಮಾಡ್ಬೇಕು ಅಂದ್ರೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವರ ಮೇಲೆ ಆಣೆ ಮಾಡ್ತಕ್ಕಂಥ ಒಂದು ವಿಶ್ವಾಸ, ನಂಬಿಕೆ ಅವತ್ತಿಂದ ನಮ್ಮ ಜನಗಳ ಮಧ್ಯೆ, ನಮ್ಮ ಹಿಂದೂಗಳ ಮಧ್ಯೆ ಬಂದಿರ್ತಕ್ಕಂಥ ವಿಚಾರ. ಆದ್ರೆ ಇವತ್ತು ಅದೇ ಮಂಜುನಾಥನ ಬಗ್ಗೆ ಅಪಚಾರ ಮಾಡ್ತಕ್ಕಂಥ, ಅಪಪ್ರಚಾರ ಮಾಡ್ತಕ್ಕಂಥ ಕೆಲಸ.
ನಮ್ಮ ರಾಜ್ಯ ಅಧ್ಯಕ್ಷರಾದ ವಿಜೇಂದ್ರ ಅವರು ಈಗಾಗಲೇ ಒಂದು ಕರೆ ಕೊಟ್ಟಿದ್ದಾರೆ, ಧರ್ಮಸ್ಥಳಕ್ಕಾಗಿ ಧರ್ಮಯುದ್ಧ.
ಬ್ರೋ, ಸ್ವಲ್ಪ ಹಿಂದೆ ಬಾ ಗುರು.
ಅದರ ಶೀರ್ಷಿಕೆ ಅಡಿಯಲ್ಲಿ ಇವತ್ತು ನಮ್ಮ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ತಮ್ಮೇಶ್ ಗೌಡರ ನೇತೃತ್ವದಲ್ಲಿ ಸುಮಾರು ಐನೂರಿಂದ ಸಾವಿರ ಕಾರಲ್ಲಿ ಇವತ್ತು ಧರ್ಮಸ್ಥಳಕ್ಕೆ ತೆರಳುತ್ತಾ ಇದ್ದಾರೆ. ನಮ್ಮ ಒಂದು ಧರ್ಮದ ಬಗ್ಗೆ ಮತ್ತೆ ನಮ್ಮ ಆರಾಧ್ಯ ದೇವರಾದ ಮಂಜುನಾಥ ಸ್ವಾಮಿ ಬಗ್ಗೆ ಅಪಪ್ರಚಾರ ನಾವು ಸಹಿಸೋದಿಲ್ಲ ಅಂತ ಹೇಳೋದಕ್ಕೆ ಇವತ್ತು ಒಂದು ಯಾತ್ರೆಯನ್ನ ಹಮ್ಮಿಕೊಂಡಿದ್ದಾರೆ. ನಾನು ನಮ್ಮ ರಾಜ್ಯ ಸರ್ಕಾರಕ್ಕೆ ಕೇಳೋದು ಇಷ್ಟೇ, ಯಾವುದೋ ಅನ್ಯ ಧರ್ಮದ ಬಗ್ಗೆ ಭಾವನೆಗೆ ಒಂದು.